Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರಭು ಇಹನು ಎನ್ನ ಕಣ್ಮುಂದೆ ಸತತ, ನಾ ಹೆದರದಂತೆ ಆತನಿಹನು ಎನ್ನ ಹತ್ತಿರ. ಇದ ಕಾರಣ ಹರ್ಷಿಸಿತು ಎನ್ನ ಹೃದಯ, ತುಳುಕಿತು ಸಂತಸ ಎನ್ನ ನಾಲಿಗೆಯಿಂದ, ನಂಬಿ ನಿರೀಕ್ಷೆಯಿಂದಿರುವುದು ಎನ್ನ ಮರ್ತ್ಯ ದೇಹ. ಪ್ರಿಯರೇ, ಇಂದಿನ ವಾಚನಗಳು ಯೇಸುವಿನ ಪುನರುತ್ಥಾನದ ಪರಿಣಾಮಗಳನ್ನು ನಮ್ಮ ಮುಂದಿಡುತ್ತದೆ. ಜೀವ ಬೆದರಿಕೆಯಿಂದ ನಾನು ಯೇಸುವನ್ನು ಅರಿಯೆ ಎಂಬ ಭಯದಲ್ಲಿದ್ದ ಸಂತ ಪೇತ್ರರು ಯೇಸುವಿನ ಪುನರುತ್ಥಾನದ ಬಳಿಕ ಪವಿತ್ರಾತ್ಮನಿಂದ ತುಂಬಲ್ಪಟ್ಟು ಯೇಸುವಿನ ಮರಣ ಮತ್ತು ಪುನರುತ್ಥಾನದ ಕುರಿತಾಗಿ ಧೈರ್ಯದಿಂದ ಸಾರುವುದನ್ನು ನಾವು ಇಲ್ಲಿ ಕಾಣ್ತೇವೆ. ಆತನಲ್ಲಿರುವ ಭಯ ಧೈರ್ಯದಿಂದ ಮಾರ್ಪಡಿತು. ಯೇಸುವಿನ ಪುನರುತ್ಥಾನದ ಕುರಿತಾಗಿ ದಾವೀದರಸನು ಮಾಡಿದ ಪ್ರವಾದನೆ ಮತ್ತು ಹಳ ಒಡಂಬಡಿಕೆಯಲ್ಲಿ ಮಾಡಿದ ಪ್ರವಾದನೆಗಳು ನೆರವೇರಿದವು. ಪ್ರಿಯರೇ, ಒಬ್ಬ ಸತ್ತ ಮನುಷ್ಯನನ್ನು ನಾವು ಕಣ್ಮುಂದೆ ಇಡಲು ಅಥವಾ ಅವರು ನಮ್ಮ ಹತ್ತಿರವಿರಲು ಸಾಧ್ಯವಿಲ್ಲ. ಆದರೆ ಮರಣಕ್ಕೆ ಪರಿಶುದ್ಧ ದೇವರ ಪುತ್ರನಾದ ಯೇಸುವಿನ ಮೇಲೆ ಯಾವ ಅಧಿಕಾರವಿರಲಿಲ್ಲ. ಅವರನ್ನು ಬಂಧಿಸುವುದು ಮೃತ್ಯುವಿಗೆ ಅಸಾಧ್ಯವಾಯಿತು. ಕಾರಣ, ಯೇಸುವಲ್ಲಿ ಪಾಪವಿದ್ದಿಲ್ಲ ಮತ್ತು ಯೇಸುವಿನ ಪುನರುತ್ಥಾನದ ಕುರಿತು ದಾವೀದರಸನಿಗೆ ದೇವರ ಪ್ರಕಟಣೆಯಾಯಿತು. ಇದ ಕಾರಣ ಹರ್ಷಿಸಿತು ಎನ್ನ ಹೃದಯ, ಸಂತೋಷದಿಂದ ನನ್ನ ನಾಲಿಗೆ ತುಳುಕಿತು. ಯೇಸು ಕುರಿತಾಗಿ ಆತ ಸಾರ್ತಾನೆ. ಯೇಸುವಿನ ಮರಣ ಪುನರುತ್ಥಾನ ನಮ್ಮನ್ನು ನಿತ್ಯ ನರಕದಿಂದ ವಿಮೋಚನೆ ತರುವಂಥದ್ದು ಮಾತ್ರವಲ್ಲ, ಅವರ ಆತ್ಮರ ಆಗಮನ, ಅವರ ಆಗಮನ ನಮ್ಮೆಲ್ಲರನ್ನು ಅವರ ಶ್ರೀ ಸಾನ್ನಿಧ್ಯದಲ್ಲಿ ಸತತವೂ ಇರಿಸಿ ನಂಬಿಕೆ ನಿರೀಕ್ಷೆಯಿಂದ ಸಾಕ್ಷಿಯ ಜೀವನ ನಡೆಸುವಂಥದ್ದಾಗಿದೆ ಎಂಬುದಾಗಿ ಈ ಪ್ರವಾದಿ ಮತ್ತು ಅರಸನಾದ ದಾವೀದನಿಗೆ ಸಿಕ್ಕಿದ ಪ್ರಕಟಣೆಯನ್ನು ಪೇತ್ರರು ಧೈರ್ಯದಿಂದ ಅಲ್ಲಿ ಯಹೂದ್ಯ ಅಧಿಕಾರಿಗಳಿಗೆ ಸಾರುತ್ತಾರೆ. ಪ್ರಿಯರೇ, ಯೇಸುವಿನ ಪುನರುತ್ಥಾನದ ಕುರಿತಾದ ಅನೇಕ ಸಾಕ್ಷಿ ಆಧಾರಗಳಿವೆ. ಇಂದಿನ ಶುಭ ಸಂದೇಶದಲ್ಲಿ ಮಗ್ದಲದ ಮರಿಯಳು ಮತ್ತು ಇನ್ನು ಕೆಲ ಮಹಿಳೆಯರಿಗೆ ಪುನರುತ್ಥಾನರಾದ ಯೇಸುವಿನ ದರ್ಶನವಾಗುತ್ತೆ ಮತ್ತು ಅದನ್ನು ಅವರು ಶಿಷ್ಯರಿಗೆ ಸಾರ್ತಾರೆ. ಅವಿಶ್ವಾಸಿಗಳಾದ ಯಹೂದ್ಯರಾದರು, ಯಹೂದ್ಯ ಅಧಿಕಾರಿಗಳಾದರು ಇದರ ಕುರಿತು ಅಪಪ್ರಚಾರ ಮಾಡುತ್ತಾರೆ. ಆದರೆ ಪ್ರಿಯರೇ, ವಿಶ್ವಾಸಿಗಳಾದ ನಮಗೆ ಯೇಸುವಿನ ಪುನರುತ್ಥಾನ ಹರ್ಷಾನಂದ ತಂದಿದೆ, ನಮ್ಮ ಜೀವನವನ್ನು ಮಾರ್ಪಡಿಸಿದೆ, ಜೀವೋದ್ಧಾರದ ಮಾರ್ಗದಲ್ಲಿ ನಡೆಯುವಂತೆ ಮತ್ತು ಪರಿಪೂರ್ಣ ಜೀವೋದ್ಧಾರದ ಆ ನಿರೀಕ್ಷೆಯಲ್ಲಿ ನಾವು ಜೀವಿಸುವಂತೆ, ಕ್ರಿಸ್ತ ಯೇಸುವಿಗೆ ಸಾಕ್ಷಿಗಳಾಗಿ ಬಾಳುವಂತೆ ಯೇಸುವಿನ ಪುನರುತ್ಥಾನ ನಮ್ಮೆಲ್ಲರನ್ನು ಮಾರ್ಪಡಿಸಿದೆ. ಪ್ರಿಯರೇ, ವಿಶ್ವಾಸಿಗಳಾದ ನಮಗೆ ಸಹ ಇವತ್ತು ದಾವೀದ ಅರಸನ ಅನುಭವ ಮತ್ತು ಪ್ರಕಟಣೆ ಖಂಡಿತ ದೊರಕುತ್ತೆ ಮತ್ತು ದೊರಕಿದೆ. ದೇವರ ಪ್ರೀತಿಯ ಮತ್ತು ಅನುಗ್ರಹವನ್ನು ಅನುಭವಿಸಿದ ನಾವು ಈ ಲೋಕದಲ್ಲಿ ಬಾಳುವ ನಿರೀಕ್ಷೆ ಇಲ್ಲದ ನಾಶನದ ದಾರಿಯಲ್ಲಿರುವ ಅನೇಕರಿಗೆ ಈ ಶುಭ ಸಂದೇಶವನ್ನು ಇಂದು ಸಾರುವ ರಾಯಭಾರಿಗಳಾಗೋಣ. ಆಮೇನ್. Praise the Lord.